Hi all, welcome to back my channel. ನಾನಿವತ್ತು ಒಂದು ಒಳ್ಳೆ ರೆಸಿಪಿ ತೊಗೊಂಡ್ಬಂದಿದ್ದೀನಿ. ತುಂಬ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿ ಇರುತ್ತೆ. ಹಾಗೆ ಒಂಚೂರು ಕಹಿ ಬರದೇ ಇರೋ ಥರ ಹಾಗಲಕಾಯಿ ಫ್ರೈನ ಮಾಡ್ತಾಯಿದ್ದೀನಿ. ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಹಾಗಲಕಾಯಿ ತಿನ್ನದೇ ಇದ್ದವರು ಕೂಡ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸ್ವಲ್ಪನೂ ಕಹಿ ಬರಲ್ಲ, ಆ ರೀತಿ ಮಾಡ್ಕೋಬೋದು. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡೋದ. ಫಸ್ಟು ಈ ಥರ ಈ ಸೈಜಿರೋ ಹಾಗಲಕಾಯಿನ ತೊಗೋಬೇಕು. ಇದಕ್ಕಿಂತ ಚಿಕ್ಕದಾಗಿದ್ದರೆ ಅದನ್ನು ತೊಗೊಂಡ್ರು ಓಕೆ. ಇದನ್ನು ಚೆನ್ನಾಗಿ ನೀರಲ್ಲಿ ವಾಶ್ ಮಾಡಿ ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯೋಕ್ಕಿಡಬೇಕು. ಚೆನ್ನಾಗಿ ಬೇಯಬೇಕು. ಒಂದು 15 ನಿಮಿಷ, 15ರಿಂದ 20 ನಿಮಿಷ ಚೆನ್ನಾಗಿ ಬೇಯಿಸಿ, ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಬೇಯಿಸಿ, ಬೇಯ್ದ ನಂತರ ಅದು ಸ್ವಲ್ಪ ತಣ್ಣಗಾಗ್ಬಿಡ್ಬೇಕು. ಅದು ತಣ್ಣಗಾಗೋವರೆಗೂ ಮಸಾಲೆ ರೆಡಿ ಮಾಡ್ಕೊಳ್ಳೋದು. ಒಂದು ಗೆಡ್ಡೆ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಕಡಲೆ ಬೀಜನ ಫ್ರೈ ಮಾಡಿ ಹುರಿದು ಸಿಪ್ಪೆ ಬಿಡಿಸಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ ಪುಡಿನ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಖಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕಿ, ಹಾಗೆ ಸ್ವಲ್ಪ ಗರಂ ಮಸಾಲೆನ ಸೇರಿಸಿ, ಸ್ವಲ್ಪ ಶುಂಠಿನ ಸೇರಿಸಿ, ಹಾಗೆ ಸ್ವಲ್ಪ ಹುಣಸೆಹಣ್ಣನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಬ್ಕೋಬೇಕು. ಈ ರೀತಿ ಪೌಡ್ರ್ ಆಗಬೇಕು. ನಂತರ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳಿ. ರುಬ್ಬಕ್ಕೂ ಮುಂಚೆನೇ ಉಪ್ಪು ಹಾಕಿದರೂ ಚೆನ್ನಾಗಿರುತ್ತೆ, ಈಗ ಹಾಕಿದರೂ ಏನಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಉಪ್ಪು ಹಾಕ್ಬಿಟ್ಟು. ಈಗ ಇದು ಮಸಾಲೆ ರೆಡಿಯಾಗಿದೆ. ಹಾಗೆ ಆವಾಗಲೇ ಬೇಯಿಸಿಟ್ಟಿರೋ ಹಾಗಲಕಾಯಿ ಕೂಡ ತಣ್ಣಗಾಗಿದೆ. ಇದನ್ನ ನೀರನ್ನ ಈ ರೀತಿ ಹಿಂಡ್ಕೋಬೇಕು. ನೀರಿಲ್ಲದೆ ಇರೋ ಥರ ಹಿಂಡ್ಕೊಂಡು ಒಂದು ಪ್ಲೇಟ್ಗೆ ಸೈಡ್ಗೆ ತೆಗೆದಿಟ್ಕೊಂಡು ಕಟ್ ಮಾಡಬೇಕು. ಈ ರೀತಿ ಹಿಂದೆದು ಮುಂದೆದು ತೆಗೆದು ಮಧ್ಯದಲ್ಲಿ ಒಂದು ಲೈನ್ನ ಕಟ್ ಮಾಡ್ಕೋಬೇಕು. ಒಂದು ಲೈನ್ನ ಕಟ್ ಮಾಡ್ಕೊಂಡಿದ ನಂತರ ಅದ್ರೊಳಗಡೆ ಇರೋ ಬೀಜನ ಎಲ್ಲ ನೀಟಾಗಿ ಆಚೆ ತೆಗೆದುಬಿಡ್ಬೇಕು. ನೋಡಿ, ನಾನು ತೆಗಿತಾ ಇದ್ದೀನಿ. ಅದೇ ರೀತಿ ಒಂದು ಬೀಜನ ಬಿಡಬಾರ್ದು, ಎಲ್ಲ ನೀಟಾಗಿ ತಕ್ಕೊಂಡ್ಬಿಡ್ಬೇಕು ಸ್ಪೂನಲ್ಲಿ. ಎಲ್ಲನೂ ಇದೇ ರೀತಿ ಕಟ್ ಮಾಡಿ ಸೈಡ್ಗೆ ಎತ್ತಿಟ್ಕೊಂಡು ಮಸಾಲೆನ ಅದರೊಳಗಡೆ ತುಂಬ್ಕೋಬೇಕು. ಈ ರೀತಿ ಮಸಾಲೆನ ಎಲ್ಲ ಹಾಗಲಕಾಯಿ ಒಳಗಡೆ ಫಿಲಪ್ ಮಾಡ್ಕೊಂಡು ಟೈಟಾಗಿ ಕ್ಲೋಸ್ ಮಾಡಬೇಕು. ಅದನ್ನ ಪ್ರೆಸ್ ಮಾಡಬೇಕು. ಓಪನ್ ಆಗದೆ ಇರೋ ಥರ ಪ್ರೆಸ್ ಮಾಡಿದರೆ ಅಂಟ್ಕೊಳ್ಳುತ್ತೆ. ಈ ರೀತಿ ತುಂಬಿ ಒಂಚೂರು ಖಾಲಿ ಇಲ್ಲದೆ ಇರೋ ಥರ ಫಿಲ್ ಮಾಡಬೇಕು. ಈ ರೀತಿ ತುಂಬಿಟ್ಟು ಅದನ್ನ ಕ್ಲೋಸ್ ಮಾಡಿ ನಂತರ ಒಲೆ ಮೇಲೆ ಒಂದು ದಪ್ಪ ತಳದು ಪಾತ್ರೆ ಇಟ್ಕೋಬೇಕು. ಪಾತ್ರೆ ಇಟ್ಕೊಂಡು ಅದಕ್ಕೆ 2 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಬೇಕು. ಇದಕ್ಕೆ ಜಾಸ್ತಿ ಎಣ್ಣೆ ಕೂಡ ಬೇಕಾಗಲ್ಲ, ಕಡಿಮೆ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೋದು. ಒಳ್ಳೆ ಫಿಶ್ ಥರ ಇರುತ್ತೆ ನೋಡೋಕ್ಕೆ, ಟೇಸ್ಟ್ ಕೂಡ ಹಾಗೇ ಇರುತ್ತೆ, ಒಂಚೂರು ಕಹಿ ಬಂದಿರಲ್ಲ. ಹಾಗೆ ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಫಿಲ್ ಮಾಡಿಟ್ಟಿರೋ ಹಾಗಲಕಾಯಿನ ಇದರೊಳಗಡೆ ಹಾಕೋದು. ಒಂದು 2 ನಿಮಿಷ ಫ್ರೈ ಮಾಡಬೇಕು. ಹಾಗೆ ಬೇಕು ಅಂದರೆ ಮೇಲ್ಗಡೆ ಇನ್ನೊಂದು ಸ್ವಲ್ಪ ಎಣ್ಣೆನ ಹಾಕ್ಕೋಬೋದು. ನಂತರ ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡಿದ ನಂತರ ಈ ರೀತಿ ಅದನ್ನ ತಿರುಗಿಸಿ ಹಾಕಿ ಎಲ್ಲ ಕಡೆಯೂ ಫ್ರೈ ಮಾಡ್ಕೊಂಡ್ರೆ ಹಾಗಲಕಾಯಿ ಫ್ರೈ ರೆಡಿಯಾಗಿರುತ್ತೆ. ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ನೋಟಿಫಿಕೇಷನ್ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾನು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ.